ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಮುದುಗುಪ್ಪೆ ಗ್ರಾಮದಲ್ಲಿ ನೂತನವಾಗಿ ಬಿಎಂಸಿ ಕಟ್ಟಡ ಉದ್ಘಾಟನೆ ಮಾಡಲಾಯಿತು. ಕಾರ್ಯಕ್ರಮಕ್ಕೆ ಶಾಸಕ ಡಿ ರವಿಶಂಕರ್ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಹೈನುಗಾರಿಕೆಯಲ್ಲಿ ಹೆಚ್ಚು ಗಮನ ಹರಿಸುವ ಮೂಲಕ ಮಹಿಳೆಯರು ಆರ್ಥಿಕ ಅಭಿವೃದ್ಧಿಯಾಗಬೇಕು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಹಾಲು ಒಕ್ಕೂಟದ ಅಧ್ಯಕ್ಷ ಪ್ರಸನ್ನ, ಎಟಿ ಸೋಮಶೇಖರ್, ವಿಜಯಕುಮಾರ್, ಡೈರಿ ಅಧ್ಯಕ್ಷೆ ಭಾರತಿ ಪುಟ್ಟರಾಮೇಗೌಡ, ಡೈರಿಯ ಸಂತೋಷ್ ಸಣ್ಣತಮ್ಮೇಗೌಡ, ಪ್ರವೀಣ್, ದಿವಾಕರ್, ಕುಪ್ಪಳ್ಳಿ ಸೋಮು, ವರಲಕ್ಷ್ಮಿ, ಕೃಷ್ಣೇಗೌಡ, ಗಂಗಾಧರ್, ಮಾದೇಗೌಡ, ಬಲರಾಮ ಶೆಟ್ಟಿ, ಎಂಕೆ ಮಹಾದೇವ್, ಎಂಕೆ ಮಹಾದೇವ್, ನವೀನ್, ನಾಗೇಂದ್ರ, ವೆಂಕಟೇಶ್, ನ್ಯಾಯಬೆಲೆ ಅಂಗಡಿ ಮಹಾದೇವ್, ಗಂಧನಹಳ್ಳಿ ಮಹಾದೇವ್, ಡೈರಿಯ ಅಧ್ಯಕ್ಷ ಭಾರತಿ ಪುಟ್ಟರಾಮೇಗೌಡ, ಉಪಾಧ್ಯಕ್ಷ ಶಿವಲಿಂಗಮ್ಮ ಚನ್ನಶೆಟ್ಟಿ, ನಿರ್ದೇಶಕರಾದ ಪ್ರೇಮ ಮಹೇಶ್, ಮಹಾದೇವಮ್ಮ ಮಾದೇಗೌಡ, ಪಾರ್ವತಿ ಶಿವಲಿಂಗೇಗೌಡ, ರೇಣುಕಾ ಮೊಗಣ್ಣೇಗೌಡ, ಜವರಮ್ಮ ಮಾದಶೆಟ್ಟಿ, ರತ್ನಮ್ಮ ರೇವಣ್ಣ, ಭಾಗ್ಯ ಕುಮಾರ್, ಲಕ್ಷ್ಮೀ ಕೆಂಗಶೆಟ್ಟಿ, ಸವಿತಾ ಮಂಜುನಾಥ್, ಲಕ್ಷ್ಮೀ ದೇವಯ್ಯ ಸೇರಿದಂತೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಭಾಕರ್, ಡಿಕೆ ಶಿವಕುಮಾರ್ ಸಂಘದ ತಾಲೂಕು ಅಧ್ಯಕ್ಷ ಮುಳ್ಳೂರು ಸಂತೋಷ್, ದಿನೇಶ್, ಸುವರ್ಣ ವನಜಾಕ್ಷಿ, ಸೌಮ್ಯ ಸೇರಿದಂತೆ ಮತ್ತಿತರರು ಇದ್ದರು.
ಈ ರಾಜ್ಯದ ಅತಿ ಹೆಚ್ಚು ದರವನ್ನ, ಹಾಲಿನ ದರವನ್ನ ನಾವು ಇವತ್ತು ಮೈಸೂರು ಕೂಡ ಕೊಟ್ಟಿದ್ದೀವಿ. ಇವತ್ತು ರೈತರಿಗೆ ಪ್ರೋತ್ಸಾಹಿಸುವಂತ ಎಲ್ಲ ಕಾರ್ಯಕ್ರಮಗಳನ್ನ ಇವತ್ತು ನೀಡಿದ್ದೀವಿ. ಹಾಗೆ ಹೊಸ ಹೊಸ ವಿನೂತನ ಕಾರ್ಯಕ್ರಮ. ಇವತ್ತು ಈ ದೇಶದಲ್ಲಿ ಏನು ಹೊಸ ಬಗೆಯ ತಂಪು ಪಾನೀಯಗಳನ್ನ ಕುಡಿದು ಆರೋಗ್ಯನ ಹಾಳು ಮಾಡ್ಕೊತಿದ್ರು, ಅದ್ರ ಬದಲು ಪ್ರಾಡಕ್ಟ್ ನ ಸೇವಿಸಿದ್ರೆ ಆರೋಗ್ಯನ ಉತ್ತಮವಾಗಿರ್ತದೆ.
ಹಳ್ಳಿಯಲ್ಲಿ ಏನು ನಮ್ಮ ಇಂದಿರಾ ಗಾಂಧಿ ವಸತಿ ಶಾಲೆ ನಿರ್ಮಾಣ ಮಾಡಬೇಕು, ಅದನ್ನು ಈಗಾಗಲೇ ಸಂಬಂಧಪಟ್ಟ ಸಚಿವರ ಹತ್ರ ಚರ್ಚೆಯನ್ನು ಮಾಡಿದ್ದೇನೆ. ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಅನುದಾನ ಹಾಕಿಸಿ ಅಲ್ಲಿ 10 ಎಕರೆ ಜಾಗವನ್ನು ಈಗಾಗಲೇ ಗ್ರಾಮದಿಂದ ಮೀಸಲಿಟ್ಟಿದ್ದಾರೆ. ಆ ಒಂದು ಜಾಗದಲ್ಲೇ ಇಂದಿರಾ ಗಾಂಧಿ ವಸತಿ ಶಾಲೆಯನ್ನ ಏನು ಹಂಪಾಪುರದಲ್ಲಿ ನಡೆಸ್ತಾ ಇದ್ದಾರೆ, ಅದನ್ನ ಮುಂದಿನ ದಿನಗಳಲ್ಲಿ ಇಲ್ಲಿ ಸ್ವಂತ ಕಟ್ಟಡವನ್ನ ಮಾಡಿ ಅಲ್ಲಿಗೆ ಒಂದು ಸ್ಥಳಾಂತರವನ್ನು ಮಾಡಿಸುವಂತದ್ದು ನನ್ನ.